ನನ್ನ ಹೆಸರು ಸುಧಾ ರಮೇಶ್ ಹೆಗಡೆ ಜಡ್ಡಿಮನೆ, ತಾಲೂಕು ಸಿದ್ದಾಪುರ. ಗಣಪತಿ ಬಂದಿದ್ದು. ಬಂದಾನೆ ಗಣಪತಿ ಮನೆಗೆ, ಚಂದಾದಿ ಭಕ್ತರ ಬಳಿಗೆ, ಚಂದಾನ ಲೇಪಿತ ಕಾಯೋ ಸುಂಡೀಲು ಮುಖದವನ್ಯಾರೇ, ಶಿರಲಿ ಕಿರೀಟವ ಧರಿಸಿ, ಕರದಿ ಪಾಶಾಂಕುಶ ಧರಿಸಿ, ಬರದಿಂದ ಮೂಷಿಕವೇರಿ ಗಿರಿಜಾಸುತನು ಮುದ ತಾಳಿ, ಸುಂದರ ರೂಪವ ತಾಳಿ ಬಂದೀಗ ದರುಶನ ತೋರಿ, ತಂದ ಗಣೇಶನು ದಾರಿ ಕಂದರಿಗೀಗಲೇ ತೋರಿ, ಕಾಶಿಗೋ ಕರುಣದಿ ನಿನ್ನ ಲೇಸಿ ನಿನ್ ಭಜಿಪರು ಮುನ್ನ, ಈಶಾಸುತನೆ ಗಜವದನ ಶೇಷಾಸು ನಡುವಿಗಾಭರಣ, ವರಚೈತ್ರ ಮಾಸವು ಪೋಗಿ ಬರದಿಂದ ಪೋತ್ಸವ ವಾಸಿ, ಹರುಷದಿ ಭಕ್ತರು ಪೋಗಿ ಪರಿಪರಿಯಲಿ ಕೊಂಡಾಡಿ, ರುಂಡ ಮಾಲೆಯ ಸುತನೆನಿಸಿ ಚಂಡಿಗೆ ಪ್ರಿಯ ನೆನೆಸಿ, ಕಂಡ ಪಾಶಾಂಕುಶ ಧರಿಸಿ ಮುಂಡಿಗೆ ಸರದೊಳು ಇರಿಸಿ, ಬಂದಾನೆ ಗಣಪತಿ ಮನೆಗೆ ಚಂದಾದಿ ಭಕ್ತರ ಬಳಿಗೆ, ಚಂದಾನ ಲೇಪಿತ ಕಾಯೋ ಸುಂಡೀಲು ಮುಖದವನ್ಯಾರೇ.